KSDL Marketing Staff and Workers Association ಇಂದ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಸೊ ಮೇನ್ ಯೂನಿಯನ್ನಲ್ಲೂ ನಾನೇ ಇದ್ದೀನಿ ಪ್ರೆಸಿಡೆಂಟ್ ಆಗಿ. ಇದರಲ್ಲೂ ಸಹ ನಾನೇ ಯೂನಿಯನ್ ಪ್ರೆಸಿಡೆಂಟ್ ಆಗಿ ಮಾರ್ಕೆಟ್ ಸ್ಟಾಫ್. ಯಾಕೆಂದರೆ KSDL production ಮಾತ್ರ ಅಲ್ಲ, ಇವನ್ ಮಾರ್ಕೆಟಿಂಗನ್ನು ಸಹ KSDL ವತಿಯಿಂದ ನಾವೇ ಮಾಡ್ತೀವಿ. ಸೊ ಒಂದು KSDL ಕಾರ್ಖಾನೆ ಒಳಗಡೆ ಇವತ್ತು ಪರ್ಮನೆಂಟ್ ವರ್ಕರ್ಸ್ ಇರ್ತಕ್ಕದ್ದು ಕೇವಲ 200 ಜನ ಮಾತ್ರ. ಕಾಂಟ್ರಾಕ್ಟ್ ಲೇಬರ್ಸು, ಮಾರ್ಕೆಟು ಎಲ್ಲ ಸೇರಿ 1800ಕ್ಕೂ ಹೆಚ್ಚು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈ ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಕ್ಕವ್ರಿಗೆ ಕಳೆದ 8 ವರ್ಷಗಳಿಂದ ಬೋನಸ್ ಕೊಟ್ಟಿಲ್ಲ. ಅದಲ್ಲದೆ ಏನು ಗೊತ್ತಾ, ಅವ್ರಿಗೆ ಅರ್ನ್ ಲೀವ್ ಕೊಟ್ಟಿಲ್ಲ. ಸರ್, ಕಂಪನಿ ಪೊಸಿಷನ್ ಹೇಗಿದೆ ಅಂತ ನೀವು ಕೇಳ್ಬೋದು. ಕಂಪನಿ 1200 ಕೋಟಿ ರೂಪಾಯಿ ನಾವು FD ಇಟ್ಟಿದ್ದೇವೆ. 1200 ಕೋಟಿ ರೂಪಾಯಿ FD. ಒಂದೇನೋ ಕಾರ್ಮಿಕರಿಗೆ ಕಾನೂನು ಪ್ರಕಾರವಾಗಿ ಕೊಡಬೇಕಾಗಿರ್ತಕ್ಕ ಸವಲತ್ತುಗಳನ್ನ ಕೊಡದೆ ಈ ರೀತಿನಲ್ಲಿ ಉಳಿಸುವಂಥ ಹಣ ಏನು ಪ್ರಯೋಜನ? ಒಂದೇನು ಗೊತ್ತಾ, ಏನಾದರೂ ಕಾರ್ಖಾನೆ ಸಕ್ಸಸ್ಫುಲ್ ಅಂದ್ರೆ ಕಾರ್ಮಿಕರು ಸಹ ಅದರೊಳಗಡೆ ಅವ್ರ ಬೆಳವಣಿಗೆ ಆದರೆ ಮಾತ್ರ ಕಂಪ್ಲೀಟ್ ಯಾವುದೇ ಕಾರ್ಖಾನೆ. ಆಮೇಲೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸು ಯಾವುದೋ ಪ್ರೈವೇಟ್ ಕಾರ್ಖಾನೆ ಅಲ್ಲ, ಇದು ಗೌರ್ಮೆಂಟ್ ಕಾರ್ಖಾನೆ. ನಾನು 42 ವರ್ಷದಿಂದನೂ ಅದರ ಯೂನಿಯನ್ ಪ್ರೆಸಿಡೆಂಟ್ ಆಗಿದೆ. ಅಂದರೆ 95 ಕೋಟಿ ನಷ್ಟ ಇದ್ದಂಥ ಟೈಮ್ನಿಂದ ಪ್ರೆಸಿಡೆಂಟ್ ಆಗಿ ಕಾರ್ಮಿಕರ ಪರಿಶ್ರಮದಿಂದ ಇವತ್ತು 1200 ಕೋಟಿ ರೂಪಾಯಿ FD ಇದೆ. ಇವತ್ತು 1200 ಕೋಟಿ FD ಇದ್ರೂ ಕಾರ್ಮಿಕರಿಗೆ ಬೋನಸ್ ಕೊಟ್ಟಿಲ್ಲ ಅಂತಂದ್ರೆ ತಾವೇ ಇಮ್ಯಾಜಿನ್ ಮಾಡಿ ಯಾವ ಮಟ್ಟಕ್ಕೆ. ಬೋನಸ್ ಕಾಯ್ದೆನ ಯಾರೂ ಉಲ್ಲಂಘನೆ ಮಾಡಂಗಿಲ್ಲ. ಅದು it is a mandatory statutory obligation. ಇಂಥದ್ರಲ್ಲೂ ಸಹ ಕಂಪ್ಲೀಟ್ ಏನು ಅಂತಂದ್ರೆ ಸರ್ಕಾರದ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಹಿಂದೆ ನಿಮ್ಮ ಎಲ್ಲ ಮಾಧ್ಯಮಗಳಲ್ಲೂ ಒಂದು ಪ್ರಚಾರ ಆಯಿತು, ಮಾಡಾಳ್ ವಿರೂಪಾಕ್ಷಪ್ಪನವರು ಟೈಮ್ನೊಳಗಡೆ ಲೂಟಿ ಆಯಿತು, ವ್ಯವಸ್ಥೆ ಏನು ಬದಲಾವಣೆ ಆಗಿಲ್ಲ. ಏನು ಮಾಡಾಳ್ ವಿರೂಪಾಕ್ಷಪ್ಪನವ್ರು ಏನಿತ್ತು ಆ ವ್ಯವಸ್ಥೆನೇ ಇನ್ನೂ ಮುಂದುವರಿತಾ ಇದೆ. ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಭ್ರಷ್ಟಾಚಾರ ಕಂಪ್ಲೀಟು ಸ್ಟಾಪ್ ಆಗಿದೆ. ಸರ್ಕಾರದಲ್ಲಿ ಏನು ಅಂತಂದ್ರೆ ಕಾರ್ಮಿಕರನ್ನ ಇವತ್ತು ವ್ಯವಸ್ಥಿತವಾಗಿ ಶೋಷಣೆ ಮಾಡ್ತಕ್ಕ ವ್ಯವಸ್ಥೆನ ಇವತ್ತು ಕಾಣ್ತಾ ಇದ್ದೀವಿ. ಈಗೇನಾಗಿದೆ, ಸರ್ಕಾರ ಈಗ ಪ್ರತಿ ದಿವಸ ಏನ್ ಗೊತ್ತಾ, ಆ ಹಗರಣ ಈ ಹಗರಣಗಳಲ್ಲೇ ಸಾಕಷ್ಟು ಹೇಳ್ತಾ ಇದೆ. ನನಗನ್ಸುತ್ತೆ ಮುಂದಿನ ದಿವಸದಲ್ಲಿ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸು ಸಹ ದೊಡ್ಡ ಹಗರಣ ಬರ್ತದೆ, 100% ಹೇಳ್ತಾ ಇದ್ದೀನಿ. ಈಗೇನಾಗಿದೆ, 1200 ಕೋಟಿ KSDL ಕೇವಲ ಬ್ಯಾಂಗ್ಳೂರು ಮಾತ್ರ ಅಲ್ಲ, ಮೈಸೂರಿನಲ್ಲಿ ನಮ್ಮ ಶ್ರೀಗಂಧದ ಎಣ್ಣೆ ಮಾಡೋ ಫ್ಯಾಕ್ಟ್ರಿ ಇದೆ, ಶಿವಮೊಗ್ಗನಲ್ಲಿ ಫ್ಯಾಕ್ಟ್ರಿ ಇದೆ, ದವಾಸ್ಪೇಟೆನಲ್ಲಿ ಕಂಪ್ಲೀಟ್. ಅಂದ್ರೆ ಇವತ್ತು ನಿರೀಕ್ಷೆ ಮಾಡಿದಷ್ಟು ಜಮೀನನ್ನ ಇವತ್ತು ಹೊಂದಿರ್ತಕ್ಕ ಕಾರ್ಖಾನೆ ಅಂತಂದ್ರೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಬ್ಯಾಂಗ್ಳೂರಿನಲ್ಲಿ. ಈಗ ಸರ್ಕಾರಕ್ಕೆ ಯಾವಾಗ ಈ ದುಡ್ಡು ಉಳಿದಿದೆ ಅಂತ ಗೊತ್ತಾಯ್ತು, 1800 ಕೋಟಿ ಇದೆ ಅಂತ, ಈಗ ಆಲ್ರೆಡಿ ನಾನು ಸುತ್ತೋಲೆಯನ್ನು ಸಹ ಹಾಕಿದ್ದೀನಿ. ಸರ್ಕಾರದ ಪ್ರೊಸೀಡಿಂಗ್ ಹಾಕಿ 30% ಹಣನ ಈಗ ಹಣನ ವಾಪಸ್ ತಗೊಳ್ತಾ ಇದ್ದಾರೆ ಸರ್ಕಾರ.
380 ಕೋಟಿ ರೂಪಾಯಿ ವಾಪಸ್ ಇವತ್ತು ಸರ್ಕಾರ ತಗೊಂಡಂತದಕ್ಕೆ ಈಗ ಆಲ್ರೆಡಿ ಸುತ್ತೋಲೆ ಹಾಕಿದ್ದಾರೆ. ಕೂಡಲೇ ಅದನ್ನ ಏನು ಇವತ್ತು ನಾವು FD ಹಣ ಇದೆ ಕಂಪ್ಲೀಟ್ ಅಂತ. ಈ ಕನ್ನಡದಲ್ಲಿ ಒಂದು ಗಾದೆ ಇದೆ, ಆ ಹೊಡೆದು ಅದ್ಗೆ ಹಾಕಿದ್ರು ಅಂತ. ಇವತ್ತೇನ್ ಕಾರ್ಮಿಕರು ದುಡಿತಾ ಇದ್ದಾರೆ, ಅವ್ರಿಗೆ ಸವಲತ್ತು ಕೊಟ್ಟಿಲ್ಲ. ಈಗ ಬೋನಸ್ 8 ವರ್ಷದಿಂದ ಬೋನಸ್ ಇಲ್ಲ, ಇನ್ಕ್ರಿಮೆಂಟ್ ಇಲ್ಲ, ಅವ್ರಿಗೇನೂ ಸಹ 1800 ಜನಕ್ಕೆ ಏನೂ ಸವಲತ್ತುಗಳಿಲ್ಲ. ಪರ್ಮನೆಂಟ್ ವರ್ಕರ್ಸ್ ಸಿಗ್ತಾ ಇದೆ, ನಾನು ಫೈಟ್ ಮಾಡ್ತಿದ್ದೆ, ಪರ್ಮನೆಂಟ್ ವರ್ಕರ್ಸ್ ಸಿಗ್ತಾ ಇದೆ. ಬಟ್ ಕಾಂಟ್ರಾಕ್ಟ್ ವರ್ಕರ್ಸ್ ಅವರು ವರ್ಕರೇ. ವರ್ಕರ್ ಅಂತಂದ್ರೆ ಈಗ ಏನು ಬೇಕು, ಇತ್ತೀಚಿನ ದಿವಸಗಳಲ್ಲಿ ಏನಾಗಿದೆ ಅಂತಂದ್ರೆ, ವರ್ಕರ್ ಅಂತಂದ್ರೆ ಡೆಫಿನೇಷನ್ಗೆ permanent worker worker definition, contract worker definition is also same. ಆದ್ರೆ ಇವತ್ತೇನು ಗೊತ್ತಾ, ಕಾಂಟ್ರಾಕ್ಟ್ ಅಬಾಲಿಷನ್ ಆಕ್ಟ್ ಒಳಗಡೆ ಏನ್ ಹೇಳ್ತದೆ ಅಂತಂದ್ರೆ, ಈಗ ಇವರು ಕಾಯಂ ವರ್ಕರು ಅವ್ರು ಇವತ್ತು ಮಾಡ್ತಾ ಇದ್ರೆ ಅಂದ್ರೆ ಅವರಿಗೆ ಸಂಬಳ ಇವತ್ತು 65,000 ರೂಪಾಯಿ ಇದ್ರೆ ಅಂದ್ರೆ, ನಾನು ಕಾಂಟ್ರಾಕ್ಟ್ ವರ್ಕರ್ ಇವ್ರ ಕೆಲಸನೇ ನಾನು ಮಾಡಿದ್ರೆ ಅಂದ್ರೆ ನನಗೂ 65,000 ರೂಪಾಯಿ ಕೊಡಬೇಕು ಆಕ್ಟ್ ಒಳಗಡೆ. Section 25(5) of a Contract Abolition Act ಒಳಗಡೆ ವೆರಿ ಸ್ಪೆಸಿಫಿಕ್ ಆಗಿದೆ. ಆದ್ರೆ ದುರಾದೃಷ್ಟ ಇದು ಕಂಪ್ಲೀಟ್ ಇಲ್ಲ. ಮತ್ತೆ ಇನ್ನೊಂದು ಇದ್ರೊಳಗಡೆ ನಾನು ಒಂದು ಮೆನ್ಷನ್ ಮಾಡಿದ್ದೀನಿ ನಮ್ಮ ಡಿಮಾಂಡ್ಸ್ ನಲ್ಲಿ, ನವೀನ್ ಅಂತಕ್ಕವನ್ನ ಏನಂದ್ರೆ, ಈಗ ರಾಜಕೀಯ ಪುಡಾರಿಗಳು ರಿಕ್ರೂಟ್ಮೆಂಟ್ ಅಂತೂ ಯಥೇಚ್ಛವಾಗಿ ಯಾರೋ ನಾನು ಕಳಿಸ್ತಾ ಇದ್ದೇನೆ, ಅವನ್ನ ಅಪಾಯಿಂಟ್ ಮಾಡ್ಕೊಳ್ಳಿ. ಅವ್ನು ಅಪಾಯಿಂಟ್ ಮಾಡ್ಕೊಂಡಾಗ 25 ವರ್ಷದಿಂದ ಕೆಲಸ ಮಾಡ್ತಕ್ಕವನಿಗೆ ಕಂಪ್ಲೀಟ್ 25,000, 30,000 ರೂಪಾಯಿ ಮ್ಯಾಕ್ಸಿಮಮ್ ಇದೆ. ಈಗ ನಿನ್ನೆ ಅಪಾಯಿಂಟ್ ಮಾಡ್ಕೊಂಡಿರ್ತಕ್ಕವನಿಗೆ 65,000 ರೂಪಾಯಿ ಸಂಬಳ ಕೊಡ್ತಾರೆ. 65,000 ರುಪೀಸ್ ಅವ್ನು ಕೊಟ್ಟು ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಅದರೊಳಗಡೆ ಇರ್ತಕ್ಕ ಮಾನ್ಯ ವ್ಯವಸ್ಥಾಪಕ ವ್ಯವಸ್ಥೆ ಇದೆ, ಏನು ಇಡೀ ಆಡಳಿತ ವ್ಯವಸ್ಥೆ, ಅದು ಇಷ್ಟು ಅನ್ಯಾಯ ನಡೆಸ್ತಾ ಇದೆ. ಸೊ ನನ್ನ ಒತ್ತಾಯ ಇವತ್ತೇನು ಅಂತಂದ್ರೆ, ನಮ್ಮ ಈ ಆರು ಬೇಡಿಕೆಗಳನ್ನ ಕೂಡಲೇ ಅವರು ಕಂಪ್ಲೀಟ್ ಏಳು ಬೇಡಿಕೆಗಳನ್ನ ಬಗೆಹರಿಸಬೇಕು. ಒಂದು, ಮಾರ್ಕೆಟ್ನಲ್ಲಿ ಇವತ್ತೇನು ಗೊತ್ತಾ, ಈ ಕಾರ್ಮಿಕರಿಗೆ ಅವ್ರಿಗೇನು ಕೊಡ್ಬೇಕಾಗಿರ್ತಕ್ಕ ನ್ಯಾಯವಾದ ಸವಲತ್ತುಗಳೇನಿದೆ ಆ ಸವಲತ್ತುಗಳನ್ನ ಕೊಡಬೇಕು. ಮತ್ತೆ ಅವ್ರಿಗೆ ಒಳ್ಳೆ ಜೀವನ ಮಾಡೋದಕ್ಕೆ ಅವಕಾಶ ಕೊಡಬೇಕು. ತಾವು ಇಮ್ಯಾಜಿನ್ ಮಾಡ್ಬೋದು, ಏನ್ರಿ ಸಾಬೂನು ಮಾಡೋ ಇವರು ಇಷ್ಟು ಕಂಪನಿ ಲಾಭದಾಯಕವಾಗಿ ಆಗಿದೆ ಅಂತಂದ್ರೆ, ಯಾಕೆಂದ್ರೆ ಇದು ಏನೋ ಯಾವುದೋ ಒಂದು ನಮ್ಮ ನಾಲ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಮತ್ತೆ ವಿಶ್ವೇಶ್ವರಯ್ಯನವರು ಅವರು ಹಾಕದಂತ ಒಂದು ಏನು ತಳಪಾಯ ಇದೆ, ಅದು ಅಷ್ಟು ಬಂದೋಬಸ್ತಾಗಿದೆ. ಇದೊಂಥರ ಮೆಕ್ಯಾನಸ್ ಗೋಲ್ಡ್ ಇದ್ದಂಗೆ, ಎಷ್ಟು ಬೇಕಾದ್ರೆ ಅಗಿತಾ ಇದ್ರು ಕಂಪ್ಲೀಟ್ ಇವತ್ತು ಚಿನ್ನ ಬರ್ತಾ ಇರ್ತದೆ. ಸಾಬೂನ್ ಕಾರ್ಖಾನೆ ಒಳಗಡೆ ಏನಾಗಿದೆ, ಮಾರ್ಕೆಟ್ ಇವತ್ತು ಹೇಗೆ ಅಂತಂದ್ರೆ, ಪಬ್ಲಿಕ್ ಸೆಕ್ಟರ್ ಕಂಪನಿ ಇದು ಏನು ಶ್ರೀಗಂಧದ ಕಾರ್ಖಾನೆ, ಇದ್ರೊಳಗಡೆ ಕಂಪ್ಲೀಟ್ ಏನು ಗೊತ್ತಾ, ನಾವು ಯಾವ ರೀತಿಯಲ್ಲಿ ನಮ್ಗೆ ಏನು ಅಡ್ವರ್ಟೈಸ್ಮೆಂಟ್ ಬೇಕಾಗಿಲ್ಲ, ಫಾರ್ your information, ಯಥೇಚ್ಛ ಇವತ್ತು ಹೋಗ್ತಾ ಇದೆ. ಆದ್ರೆ ಅದನ್ನ ಕೆಲಸ ಮಾಡ್ತಕ್ಕ ಕಾರ್ಮಿಕರಿಗೆ ಇವತ್ತು ಡಿನೈ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನ MB Patil ಮಾತಾಡ್ತಾರೆ.
ದೊಡ್ಡ ದೊಡ್ಡ ಮಾತಾಡಿದ್ರು ಇವತ್ತು ಕಾರ್ಮಿಕರಿಗೆ ಸಾಮಾಜಿಕ ನ್ಯಾಯ ನೀವು ಕೊಡ್ತಾ ಇಲ್ಲ ಇವತ್ತು ನಿಮ್ಮ ಸರ್ಕಾರದಲ್ಲಿ. ಯಾಕೆಂದ್ರೆ ನಾನು siddaramaiahನವ್ರು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನೀವು ದಯವಿಟ್ಟು ಕಂಪ್ಲೀಟ್ ಕೂಡಲೇ ಇವತ್ತೇನು ಸಾಬೂನ್ ಕಾರ್ಖಾನೆ ಮತ್ತೆ ಇಲ್ಲಿರ್ತಕ್ಕ ವ್ಯವಸ್ಥೆ ಬಗೆಗೆ ನೀವು ಕೂಡಲೇ ಅಧ್ಯಯನ ಮಾಡಿ ನಿಮ್ಮ ಮಟ್ಟದಲ್ಲಿ ಒಂದು ತೀರ್ಮಾನ ಮಾಡಬೇಕು. ಇಲ್ಲದೆ ಹೋದ್ರೆ ನಾನು ಹೇಳ್ತೇನೆ, ಶಾರ್ಟ್ಲಿ ಇದೂ ಸಹ ಒಂದು ಹಗರಣಕ್ಕೆ ಗುರಿ ಆಗ್ತದೆ. ಇವತ್ತು ನಾನು ಎಲ್ಲ ನನ್ಗೆ ಗೊತ್ತಿದ್ರು ಇವತ್ತು ನಾನು ಹೇಳಕ್ ಹೋಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅಪ್ರಾಪ್ರಿಯೇಟ್ ಟೈಮ್ ನಲ್ಲಿ ಕಂಪ್ಲೀಟ್ ಹೇಳ್ತೇನೆ, ಕಾರ್ಮಿಕರಿಗೆ ಕೊಡ್ಬೇಕಾಗಿರ್ತ ಸವಲತ್ತುಗಳನ್ನ ಕೂಡ್ಲೆ ಕೊಡಿ. ಇದು ಗೊತ್ತಿದೆ ನನಗೆ ಇವತ್ತು ಏನೇನ್ ನಡೀತಾ ಇದೆ, ಇಡೀ ವ್ಯವಸ್ಥೆ ಒಳಗಡೆ ಯಾವ ರೀತಿಯಲ್ಲಿ ನಡೀತಾ ಇದೆ, ಏನ್ ಅನ್ಯಾಯ ಆಗ್ತಾ ಇದೆ ಸಂಪೂರ್ಣವಾಗಿ ನನಗೆ ಗೊತ್ತಿದೆ. ಆದ್ರೆ ಒಂದು ಇವತ್ತು ನಾನು ಮನವಿ ಮಾಡ್ತಕ್ಕದ್ದು ಏನು ಅಂತಂದ್ರೆ, siddaramaiahನವ್ರ ಮೇಲೆ ನನಗೆ ವಿಶ್ವಾಸ ಇದೆ, ಸಾರ್ವಜನಿಕ ಉದ್ಯಮಗಳ ಬಗ್ಗೆಗೆ ಗೌರವ ಇದೆ. ಎಂ ಬಿ ಪಾಟೀಲ್ ತಿಳಿಸಿ ಕೂಡಲೇ ಅಲ್ಲಿ ಏನೇನ್ ತೊಂದರೆಗಳಿದೆ, ಏನ್ ಆಗ್ತಾ ಇದೆ, ಆ ಸಾಬೂನ್ ಕಾರ್ಖಾನೆ ಒಳಗಡೆ ಯಾವ ರೀತಿ ಅವ್ಯವಸ್ಥೆ ಆಗ್ತಾ ಇದೆ, ಇದನ್ನೆಲ್ಲವನ್ನೂ ಸಹ ಸರಿಪಡಿಸಬೇಕಾಗಿರ್ತಕ್ಕ ಕರ್ತವ್ಯ ಸರ್ಕಾರ. ಇದು ಮಾಡದೆ ಹೋಯ್ತು ಅಂತಂದ್ರೆ ನನಗನ್ಸುತ್ತೆ ಮುಂದಿನ ದಿವಸದಲ್ಲಿ ಸಾಕಷ್ಟು ತೊಂದರೆ ಆಗ್ತದೆ. ತಾವೇ ಇಮ್ಯಾಜಿನ್ ಮಾಡಿ, ಕಾಂಟ್ರಾಕ್ಟ್ ವರ್ಕ್ ಪರ್ಮನೆಂಟ್ ವರ್ಕರ್ಸ್ಗೆ ನಾವೇ ಕೂಡ 75,000 ರೂಪಾಯಿ ಸಂಬಳ ಸಿಗ್ತದೆ. ಇವತ್ತು ಕಾಂಟ್ರಾಕ್ಟ್ ವರ್ಕರ್ಗೆ ಎಷ್ಟು ಸಂಬಳ ಸಿಗ್ತಾ ಇದೆ? 25,000, 20,000, ಕೆಲವ್ರಿಗೆ ಇನ್ನೂ ಕಡಿಮೆ, ಟನ್ನೇಜ್ ಅಂತ ಏನೇನೋ ಹೆಸರುಗಳನ್ನ ಕರೆದಿದ್ದಾರೆ. ಕಾಂಟ್ರಾಕ್ಟರ್ ಕಂಪ್ಲೀಟ್ ಅಂತ ಈ ವ್ಯವಸ್ಥೆನ ಕೂಡಲೇ ಸರಿಪಡಿಸಬೇಕು. ಅದು ಯಾವುದೇ ತರ ಅನ್ಯಾಯ ಆದ್ರೂ ಸಹ ಅದಕ್ಕೆ ನೇರವಾಗಿ ಸರ್ಕಾರದ ಹೊಣೆ. ಈಗ ಏನು ಅಂತಂದ್ರೆ, ಲೋಕಾಯುಕ್ತದಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ರು ಅವರು ಇನ್ನೂ ಸಹ ಅಲ್ಲಿ ಕಂಪ್ಲೀಟ್ ಕೆಲಸ ಮಾಡುವಂತ ವಾತಾವರಣ ಇದೆ. ಲೋಕಾಯುಕ್ತದಲ್ಲಿ ಕಂಪ್ಲೀಟ್ ಸಿಕ್ಕಾಕೊಂಡಂತ ಅಧಿಕಾರಿಗಳೇ ಇವತ್ತು ಇನ್ನೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ನನಗನ್ಸುತ್ತೆ ಇದ್ರ ಬಗೆಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು siddaramaiahನವರು ಗಮನ ಹರಿಸಿ ಕೂಡಲೇ ಕ್ರಮ ತಗೊಳ್ಬೇಕಂತಲೂ ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಈಗ ಆಲ್ರೆಡಿ ಮುಷ್ಕರದ ನೋಟಿಸನ್ನು ಸಹ ನಾನು ಕೊಟ್ಟಿದ್ದೇನೆ ಮಾನ್ಯ ಅಧ್ಯಕ್ಷರಿಗೆ. ಆದ್ರೆ ಅಧ್ಯಕ್ಷರು ಏನು ಅಂತಂದ್ರೆ ಅವ್ರು ಇಲ್ಲ, ಬ್ರೆಜಿಲ್ಗೆ ಏನೋ ಹೋಗಿದಾರಂತೆ. 13ನೇ ತಾರೀಕು ಬರ್ತಾರೆ. ಬಂದಾದ್ಮೇಲೆ 15 ದಿವಸ ನೋಟಿಸ್ ಕೊಟ್ಟಿದ್ದೇವೆ. ಅವ್ರೇನು ಮಾಡ್ಲಿಲ್ಲ ಅಂತಂದ್ರೆ ನನಗನ್ಸುತ್ತೆ ನಾವು ಹೋರಾಟ ಮಾಡೋದು ನೇರವಾಗಿ ಕಾರ್ಖಾನೆ ಮುಂದೆ ಹೋರಾಟ ಮಾಡೋದಕ್ಕೂ ಸಹ ತೀರ್ಮಾನ ಆಗಿದ್ದೇವೆ, ತೀರ್ಮಾನ ತಗೊಂಡಿದ್ದೇವೆ. ಇವತ್ತು ಅವ್ರು ಪಾಪ ಹುಡುಗರು ಬರ್ತಾ ಇದ್ರು, ತಮಗೆ ಗೊತ್ತಿರ್ಬೋದು. ಇಲ್ಲಿ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ನಾಳೆ ಬೆಳಗ್ಗೆ ಅವ್ನ ಕೆಲಸದಿಂದ ನಿಲ್ಲಿಸ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಅಲಿ ಅಂತ ನಮ್ಮ ಸೆಕ್ರೆಟರಿ ಇದ್ದಾರೆ, ಇನ್ನೊಬ್ರು ನಮ್ಮ ವೈಸ್ ಪ್ರೆಸಿಡೆಂಟ್ ಅಶೋಕ್ ಅಂತ ಕಂಪ್ಲೀಟ್ ಅವರು ಇದ್ದಾರೆ. ಮುಖ್ಯವಾಗಿ ಹೇಳ್ತಕ್ಕದ್ದು ಏನು ಅಂತಂದ್ರೆ, ಮುಂದಿನ ದಿವಸದಲ್ಲಿ ಇವತ್ತು ಸಾಬೂನ್ ಕಾರ್ಖಾನೆಯಲ್ಲಿ ನಡೀತಕ್ಕ ಎಲ್ಲವನ್ನೂ ಸಹ ಕಾರ್ಮಿಕರಿಗಾಗ್ತಕ್ಕ ಅನ್ಯಾಯನ ಸರಿಪಡಿಸಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಈಗ.